ಲೈಲಾಂಡು ಗಾಡಿ ಹತ್ತಿ, ಲೈಲಾಂಡು ಗಾಡಿ ಹತ್ತಿ, ಒಂದೊಂದು ಕಲಾಕೃತಿ, ಒಂದೊಂದು ಕಲಾಕೃತಿ, ಸರ್ವಾಂಗ ನರಮೈತಿ, ಸೌಂದರ್ಯ ಗರಮೈತಿ, ಹೈ ಕ್ಲಾಸು ಹಂಸ ನಡಿಗೆ, ಹಲ್ಲಂಡೆ ವಂಶ ಬೆಡಗಿ, ಸುತ್ತಣತಿ ಮಸನ ಗಡಿಗೆ, ಸವಿನಂತಿ ಕೇಳ ಹುಡುಗಿ, ಸೊಂಟ ಸುಮಕ ಯಾಕ ಬಿಡ್ತಿ, ಯಾಕ ಬಿಡ್ತಿ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಹೇಗಿತ್ತು ಟೈಮ್ ಲ್ಯಾಪ್ಸು? ನೆನೆ ಮಾಡಿ ಟೈಮ್ ಲ್ಯಾಪ್ಸ್ ಅದು ಫುಲ್ಲು ಫಾಗ್ ಇತ್ತು, ಸಕ್ಕದಾಗಿತ್ತು. ಇವಾಗ ನೋಡ್ರೆ ಮಾರ್ನಿಂಗ್ ವ್ಯೂ ಈ ಥರ ಇದೆ ಸ್ನೇಹಿತರೆ. ನಾವಿದ್ದೀವಿ ಜುಲುಕಲ್ಲಿ. ಸೊ ಇವತ್ತಿನ ಎಪಿಸೋಡಲ್ಲಿ ನಾವು ಸಿಕ್ಕಿಂ ಎಕ್ಸಿಟ್ ಆಗ್ತಾ ಇದ್ದೀವಿ. 6ರಿಂದ 7 ದಿವಸ. ಪುಷ್ಪವತಿ ಅಂತ ಸಾಂಗ್ ಬರ್ತಾ ಇದೆ ಹಿಂದೆ, ಡಿಸ್ಟ್ರಾಕ್ಟ್ ಆಗ್ತಾದೆ, ಬಾಸ್ ಸಾಂಗ್ ಅಲ್ವಾ ಅದಕ್ಕೆ. ಸೊ ಏನಂದ್ರೆ ಇವತ್ತು ಸಿಕ್ಕಿಂ ಎಕ್ಸಿಟ್ ಆಗ್ತಾ ಇದೀವಿ. 7 ದಿನಗಳ ಕಾಲ ನಾರ್ತ್ ಸಿಕ್ಕಿಂ ಆಗಿರ್ಬೋದು, ಸೌತ್ ಸಿಕ್ಕಿಂ ಆಗಿರ್ಬೋದು, ಈಸ್ಟ್ ಸಿಕ್ಕಿಂ ಆಗಿರ್ಬೋದು, ವೆಸ್ಟ್ ಸಿಕ್ಕಿಂ ಆಗಿರ್ಬೋದು, ಸಿಕ್ಕಿಮಿನ 4 ಭಾಗಗಳನ್ನು full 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 to full explore ಮಾಡ್ಬಿಟ್ಟಿದೀವಿ. ಒಳ್ಳೆ ರೈಡ್ ಆಗಿದೆ. ಎಲ್ಲ ಎಪಿಸೋಡ್ಸು ನೋಡಿದೀರಾ ಅನ್ಕೊಂತೀನಿ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಹಾಗೆ ಎಲ್ಲ ಎಪಿಸೋಡ್ಸು ಸಿಕ್ಕಿಂ ಪ್ಲೇ ಲಿಸ್ಟಲ್ಲಿ ಇರುತ್ತೆ, ನೀವು ಅಲ್ಲಿ ನೋಡ್ಬೋದು ಅಂತ ಹೇಳ್ತಾ ಆಲ್ಮೋಸ್ಟ್ ಒಂದು 600 ಕಿಲೋಮೀಟರ್ಸ್ ಮಾರೋಣ ಇವತ್ತು ಅಂತ. Because Siliguri just stay ಆದ್ರೆ 4 ಅವರ್ಗೆಲ್ಲ ಹೋಗ್ಬಿಡ್ತೀವಿ, 3-4 ಅವರ್ಗೆ. ದಿನ ವೇಸ್ಟ್ ಆಗೋದು ಬೇಡ ಅಂದ್ಬಿಟ್ಟು ಆಲ್ಮೋಸ್ಟ್ ಪಟ್ನಾ ಟುವರ್ಡ್ಸ್ ಮ್ಯಾಪ್ ಹಾಕೊಂಡು ಆಲ್ಮೋಸ್ಟ್ ಪಟ್ನಾ ಟುವರ್ಡ್ಸ್ ಎಷ್ಟಾಗುತ್ತೋ ಅಷ್ಟು ಹೊಡಿತೀವಿ. ಇವಾಗ ಒಂದು ಸಮಯ ಬಂದು 7:35. ನಾವು ಇಲ್ಲಿ ತಿಂಡಿ ಮಾಡ್ಕೊಂಡು ಹೊಡೋ ಅಷ್ಟರಲ್ಲಿ 8:30 ಆದ್ರೇನು 8:30ಯಿಂದ ಸಂಜೆ ಒಂದು 5 ಗಂಟೆವರೆಗೂ ಹೊಡೆಯೋಣ ಗಾಡಿ ಅಂತ. ಸೊ 5 ಗಂಟೆಗೆ ಹೊಡೆದು ಎಲ್ಲಾಗತ್ತೋ ಅಲ್ಲಿ ಸ್ಟೇ ಮಾಡಿಬಿಟ್ಟು ಆಮೇಲೆ ಟುವರ್ಡ್ಸ್ ವಾರಣಾಸಿ ಹೋಗೋಣ ಅಂತ ಸ್ನೇಹಿತರೆ. ಸೊ ಡೈರೆಕ್ಟಾಗಿ ಪಟ್ನಾ ಬಂದು ಇಲ್ಲಿಂದ ಒಂದು 600 ಕಿಲೋಮೀಟರ್ ಇದೆ. ನೋಡೋಣ ಎಷ್ಟು ಕವರ್ ಆಗುತ್ತೋ ಅಷ್ಟು ಕವರ್ ಮಾಡ್ಬೇಕು. ಯಾಕಂದರೆ ಇಲ್ಲಿಂದ ಸಿಲ್ಗುರಿ ರೀಚ್ ಆಗೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಯಾಕಂದರೆ ಘಾಟ್ ಸೆಕ್ಷನ್ ಇದೆ, ಆಮೇಲೆ ಮಳೆ ಬಂದರೆ ಆಮೇಲೆ ಅದನ್ನು ವೇರಿಯೇಷನ್ ಆಗುತ್ತೆ. ಸೊ ಎಲ್ಲ ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಳ್ಬೇಕು ಇವಾಗ ಡೆಸ್ಟಿನೇಷನು. ಸೊ ನಮಗೂ ಗೊತ್ತಿಲ್ಲ, ಟುವರ್ಡ್ಸ್ ಪಟ್ನಾ ಅನ್ಕೊಂಡಿದೀವಿ, ಎಲ್ಲಿ ಸ್ಟೇ ಆಗ್ತೀವಿ ಅಂತ ಈ ಎಪಿಸೋಡಲ್ಲಿ ನೋಡ್ತೀರಾ ಸ್ನೇಹಿತರೆ. ಬನ್ನಿ ಇವಾಗ ತಡ ಮಾಡೋದು ಬೇಡ, ಹೆಲ್ಮೆಟ್ ಕ್ಯಾಮ್ರಾಗ ಶಿಫ್ಟ್ ಆಗೋಣ, ಟುವರ್ಡ್ಸ್ ಪಟ್ನಾ ಹೋಗೋಣ. ಓಹ್, ಇಲ್ಲಿ ನೋಡಿ ಸ್ನೇಹಿತರೆ ವ್ಯೂ ಬೆಳಗ್ಗೆ ಬೆಳಗ್ಗೆ. ಓಹೋ ಹೋ ಹೋ ಹೋ, ಹರ ಹರ ಮಹಾದೇವ್ ಅನ್ಕೊಂಡು ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ಸ್ಟೇ ಎಲ್ಲಿ ಅಂತ ಮಹಾದೇವನೇ ತಿಳಿಸ್ಬೇಕು ನಮ್ಗಷ್ಟೇ. Offline map Sikkim full download ಮಾಡಿದ್ದೀವಿ, ಬಟ್ ಇವತ್ತು ಸಿಕ್ಕಿಂ ಎಕ್ಸಿಟ್ ಆಗ್ತಾ ಇದೀವಲ್ವಾ, ಅದಕ್ಕೆ ಹಾಕೊಳಕ್ಕಾಗ್ತಾ ಇಲ್ಲ ಮ್ಯಾಪು. ಸಿಲ್ಗುರಿವರೆಗೂ ಒಂದೇ ರೋಡು, ಸಿಲ್ಕ್ ರೂಟ್ ಅಂತಾರೆ ಇದನ್ನು, old silk route of Sikkim, East Sikkim. ವಾ, ಮತ್ತೆ ಫುಲ್ಲು ಫಾಗ್ ಆಗಿದೆ ನೋಡಿ. ನಿಮಿಷ ನಿಮಿಷಕ್ಕೂ ಚೇಂಜ್ ಆಗ್ತಾ ಇರುತ್ತೆ ಗುರು ಅದು ಸಿಕ್ಕಿಮ್ಮು. ಬಟ್ ಟೂರಿಸ್ಟ್ ಪ್ಲೇಸಸ್ ಎಲ್ಲ ಸ್ನೇಹಿತರೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಸಿಕ್ಕಿಮಲ್ಲಿ. ಒಂದು ಕ್ಲೀನ್ಲಿನೆಸ್ ಆಗಿರ್ಬೋದು ಅಥವಾ ಥ್ರಾಶು ಮೇಂಟೆನೆನ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅಲ್ಲಲ್ಲಿ ರೋಡ್ ಸ್ವಲ್ಪ ಅಡ್ವೆಂಚರಸ್ ಆಗಿದೆ, ಅದು ಬಿಟ್ಟರೆ ಟೂರಿಸಮ್ ತುಂಬ ಚೆನ್ನಾಗಿದೆ ಸಿಕ್ಕಿಮಲ್ಲಿ. ಇನ್ನೊಂದು 2 ಇಯರ್ಸು ಕಮರ್ಷಿಯಲ್ ಆಗೋಕ್ಕಿಂತ ಮುಂಚೆ ನಾರ್ತ್ ಸಿಕ್ಕಿಮಲ್ಲಿ ಚೆನ್ನಾಗಿ ಆಟ ಆಡ್ಬೋದು, ಸೂಪರಾಗಿದೆ ರೋಡ್ಗಳು. ನಾಥುಲಾಗಂತೂ ನೋಡಿದ್ರಲ್ಲ ಎಂಥ ಹೈವೇ ಮಾಡಿದ್ದಾರೆ. ಓಹೋ ಹೋ ಹೋ, ಹೊಗೆ ಹೆಂಗೆ ಎದೊಳ್ತಾ ಇದೆ ನೋಡಿ. ಕ್ಯಾ ಚಲ್ ರಹಾ ಹೈ ಇನ್ ಸಿಕ್ಕಿಂ ಅಂದರೆ ಫಾಗ್.
ಫಾಗ್ ಚಲ್ ರಹಾ. ಆ್ಯಕ್ಚುಲಿ ತಂಬಿ ವ್ಯೂ ಪಾಯಿಂಟ್ ನಮ್ಗೆ ಫುಲ್ ಮುಚ್ಚೋಗಿತ್ತು. ಬಟ್ ತಂಬಿ ವ್ಯೂ ಪಾಯಿಂಟಿಂದ ನಮ್ಗೆ ಹಿಮಾಲಯಸ್ ಎಲ್ಲ ಕಾಣಿಸುತ್ತೆ ಸ್ನೇಹಿತರೆ. ನಿಮಗೆ ಸ್ನೋ ಇರ್ಬೇಕಾದ್ರೆ ಬಂದರೆ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ ಸಿಕ್ಕಿಮು. ನಾವು ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಮಾನ್ಸೂನಲ್ಲಿ ಮಾಡಿದ್ವು, ಸಾಕಾಗಿತ್ತು. ಎಲ್ಲರೂ ಹೇಳಿದ್ರು ಇದು ಲ್ಯಾಂಡ್ ಸ್ಲೈಡು, ದೋಸ್ತಿ ಮಳೆ, ಹೆವಿ ರಿಸ್ಕು, ಅದು ಇದು ಅಂದ್ಬಿಟ್ಟು ಏನು ನ್ಯೂಸು ರುಬ್ಬಿದ್ದು ರುಬ್ಬಿದ್ದು. ಬಟ್ ಏನಿಲ್ಲ, ನಮ್ದು ಲಕ್ ಚೆನ್ನಾಗಿತ್ತು ಅಷ್ಟೇ. ಏನೋ ಹೆಚ್ಚು ಕಮ್ಮಿ ಆಗಿದ್ರೆ ನಮ್ಮ ತಲೆ ಮೇಲೂ ಬಿದ್ದಿರೋದು. ಲಕ್ ಚೆನ್ನಾಗಿತ್ತು ಅಷ್ಟೇ. ಮಹಾದೇವ ಜೊತೆಗೆ ಸಾಥ್ ಕೊಟ್ಟ. ನಮ್ಮ ಸ್ಟಾರ್ಟಿಂಗಿಂದಾನೇ ನೋಡಿ, ಸಿಂಹಾಚಲಮಲ್ಲಿ ದರ್ಶನ 350 ರೂಪಾಯಿ ಟಿಕೆಟ್ ಡೈರೆಕ್ಟಾಗಿ ಇದಕ್ಕೆ ಹೋಗ್ಬಿಟ್ವಿ. ಗರ್ಭಗುಡಿ ಪಕ್ಕದಲ್ಲಿ ಉದ್ಭವ ಮೂರ್ತಿ ಸುತ್ತ ಒಂದೆರಡು ಪ್ರದಕ್ಷಿಣೆ ಹಾಕಿದ್ವಿ. ಆ ಪವರ್ಫುಲ್ ವೈಬ್ಗೆ ನಮ್ಮ ಇಡೀ ಸಿಕ್ಕಿಂ ರೈಡು ಸೂಪರ್ ಆಗಿ ಆಯಿತು. ಆಮೇಲೆ ಜಗನ್ನಾಥ ದರ್ಶನ ಕೂಡ ನೆಕ್ಸ್ಟ್ ಲೆವೆಲಲ್ಲಿ ಆಯಿತು ಸ್ನೇಹಿತರೆ. ಆ ರಶಲ್ಲಿ ನಮ್ಗೆ ಅದು ಹೆಂಗ್ ದೇವ್ರು ಕರ್ಸ್ಕೊಂಡ ನಮ್ಗೆ ಗೊತ್ತೇ ಆಗ್ಲಿಲ್ಲ. 10 ನಿಮಿಷದಲ್ಲಿ ತುಂಬಾ ಚೆನ್ನಾಗಿ ಕೃಷ್ಣನ ದರ್ಶನ ಆಯ್ತು ಪೂರಿ ಜಗನ್ನಾಥಲ್ಲಿ. ಸೊ ಅದೆರಡು ಮತ್ತೆ ನಿಮ್ಮೆಲ್ಲರ ಒಂದು ಪ್ರೀತಿ ಆಶೀರ್ವಾದ, ಮೀಟಪ್ಗೆ ಬಂದು ನಮ್ಮನ್ನೆಲ್ಲ ಚೆನ್ನಾಗಿ ಒಂದು ಆಶೀರ್ವಾದ ಮಾಡಿ ಕಳ್ಸ್ಕೊಟ್ರಿ. ಅದೆಲ್ಲ ಸೂಪರ್ ಆಗಿ ನಮ್ಗೆ ಆಗಿ ಬಂದಿದೆ. ಸೂಪರ್ ಆಗಿ ಎಲ್ಲ ಮುಗೀತು. ಇನ್ನು ಮನೆಗೆ ಸೇಫ್ ಆಗಿ ರೀಚ್ ಆಗೋದೇ ನಮ್ಮ ಒಂದು ಡೆಸ್ಟಿನೇಷನ್. ಕೆಲವೊಂದ್ಸರಿ ಏನಾಗುತ್ತೆ ಸ್ನೇಹಿತರೆ, ನಾವು ಎಷ್ಟು ಸೇಫಾಗಿ ಹೋಗ್ತೀವೋ ಅದೇ ಒಂದು ರಿವಾರ್ಡು ನಮ್ಮ ಒಂದು ಜರ್ನಿಗೆ. ನೋಡಿ, ಇಷ್ಟೆಲ್ಲ ನೋಡಿದ್ವಿ, ಇಷ್ಟೆಲ್ಲ ಸುತ್ತಿದ್ವಿ, ಇಷ್ಟೆಲ್ಲ ಮಾಡಿದ್ವಿ ಅಂದಮೇಲೆ ಮನೆಗೆ ಸೇಫಾಗಿ ರೀಚ್ ಆದಮೇಲೆ ಅದೊಂದು ರಿವಾರ್ಡ್ ಈ ಜರ್ನಿಗೆ, ಅವು ಸಖತ್ತಪ್ಪ ಅಂತ. ಸೊ ಹಾಗಾಗಿ ನೀವು ಎಲ್ಲೇ ಹೋಗ್ರಿ, ಚೆನ್ನಾಗಿ ಎಂಜಾಯ್ ಮಾಡಿ, ಆದರೆ ವಾಪಸ್ ಮನೆಗೆ ಹೋಗ್ಬೇಕಾದ್ರೆ ಮಾತ್ರ ಹುಷಾರಾಗಿ ಹೋಗ್ಬೇಕು. ಸೊ ಇಲ್ಲಿ ಜುಲುಕ್ ಎಕ್ಸಿಟ್ ಹಾಕ್ಬೇಕಾದ್ರೆ ಇಲ್ಲಿ ಪದಮ್ಚನಲ್ಲಿ ಒಂದು ಚೆಕ್ ಪೋಸ್ಟ್ ಬರುತ್ತೆ, ಈಸ್ಟ್ ಸಿಕ್ಕಿಂ ಚೆಕ್ ಪೋಸ್ಟು. ಇಲ್ಲಿ ಬಂದು ನಾವು ಪರ್ಮಿಟ್ ಡಾಕ್ಯುಮೆಂಟ್ಸ್ ತೋರಿಸಿ ಎಕ್ಸಿಟ್ ಆಗ್ತಾ ಇದ್ದೀವಿ ಅಂತ ಇಲ್ಲಿ ಬರೆಸ್ಬೇಕು. ಸೊ ಇಲ್ಲಿಗೆ ಈಸ್ಟ್ ಸಿಕ್ಕಿಂ ಎಕ್ಸಿಟ್ ಆಗ್ತಾ ಇದ್ದೀವಿ ಅಂತ ಅರ್ಥ. ಹಾಂ, ಬೆಂಗಳೂರು ಸರ್. ಹಾಂ ಹಾಂ, ಬೈಕ್ ಲೆಕ್ಕೆ.
बहुत अच्छा लगता है लाइफ।
ಹಾಂ, Thank you. ಹಾಂ, <laughs> ಅಯ್ಯ, ಎರಡು ಪುಟ್ಟ ನಾಯಿಗಳು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ ಗುರು. ಮನೆಗೆ ಎತ್ಕೊಂಡು ಹೋಗ್ಬರೋಣ. ಹೈ ಬಾರೋ, ಮನೆಗೆ ಎತ್ಕೊಂಡು ಹೋಗ್ತೀನಿ. ಹೈ ಹೈ. <laughs> ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲ್ಲಿ. ಕ್ಯಾ cup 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 football. Congratulations. <laughs> So officially Sikkim exit ಆಗ್ತಾ ಇದೀವಿ. Thanks for visit. West Bengal entry ಆಗ್ತಾ ಇದೀವಿ. Bye bye Sikkim. Thank you for the memories. Thank you for the lifetime memories. Brake pads full paisa vasool ಸ್ನೇಹಿತರೆ, ಪ್ರತಿ ರೈಡಲ್ಲೂ ಗೊತ್ತಲ್ಲ. ಸೊ ಇಲ್ಲೇ ಸೈಡ್ ಹಾಕ್ಬಿಟ್ಟು ಚೇಂಜ್ ಮಾಡ್ಕೊಂಡ್ವಿ, ಹೊಸ ಬ್ರೇಕ್ ಪ್ಯಾಡ್ಸ್ ಹಾಕಿದ್ದೀವಿ ಇವಾಗ ನೋಡ್ತಾ ಇದ್ದೀರಾ. ಸೊ ಹಂಗೆ ಒಂದು ಪಿಟ್ ಸ್ಟಾಪ್ ಹಾಕಿದ್ವಲ್ಲ, ಹಾಗೆ ನಾನು ನೋಡಿಕೊಂಡೆ, ನೋಡಿದ್ರೆ ಫುಲ್ ಪೈಸಾ ವಸೂಲು. ಇವರಿಬ್ಬರದು ಇದೆ ಸ್ವಲ್ಪ, ಅವರು ಮುಂದೆ ಯಾವ್ದಾನ ಗ್ಯಾರೇಜಲ್ಲಿ ತೋರಿಸ್ಕೊಬೇಕು. ಈಗ ನಾವು ಚೇಂಜ್ ಮಾಡಿದ್ದೀವಿ. ಇವಾಗ ಒಂದು ಆಕ್ಸಿಜನ್ ತೊಗೊಂಡು ಮುಂದೆ ಹೋಗೋಣ ಗುರು.
ಓಕೆ.
ಬೆಂಗಳೂರು ಸರ್.
कहाँ गया?
ಸಿಕ್ಕಿಂ.
हाँ, जो ये पहन कर गर्म नहीं लगता आप लोगों को?
ಹಾಂ, ಲಗ್ತಾ ಇದೆ ಸರ್. ಇದೆಲ್ಲ ಹಾಕೊಂಡು ಓಡಿಸ್ತೀರಲ್ಲ, ನಿಮಗೆ ಬಿಸಿಲಾಗೋದಿಲ್ವಾ ಅಂದ. ಆಗತ್ತೆ ಸರ್, ಏನು ಮಾಡೋಕ್ಕಾಗತ್ತೆ. ಓ ಅಣ್ಣ ಗೋವಿಂದ. ಪಟ್ನಾಗ 431 ಕಿಲೋಮೀಟ್ರ್ ಇದೆ. ನಾವು ಮಿನಿಮಮ್ ಅಂದರೂ ಒಂದು 150 ಕಿಲೋಮೀಟ್ರ್ ಬಂದಿದ್ದೀವಿ. ಅಲ್ಲಿ ಊಟಕ್ಕೆ ನಿಲ್ಸಿದ್ದೀವಿ. ಸಮಯ ಬಂದು 1:37. ಊಟ ಆಯಿತು. ನಾವು ಇವಾಗ ಯಾಕೋ ಮೈಂಡೆಲ್ಲ ಚೇಂಜ್ ಮಾಡಿಕೊಂಡು ಶಿವನ ಹೆಸ್ರು ಹೇಳ್ಕೊಂಡು ಡೈರೆಕ್ಟಾಗಿ ವಾರಣಾಸಿ ಹೊಡೆಯೋಣ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದೀವಿ. ಸಿಕ್ಕಿಮಿಂದ ಡೈರೆಕ್ಟ್ ವಾರಣಾಸಿ ಸ್ನೇಹಿತರೆ. ನೋಡೋಣ, ಬೆಳಗ್ಗೆ ಆದರೆ ಬೆಳಗ್ಗೆ, ನೈಟ್ ಆದರೆ ನೈಟು. ಜಾಲಿಯಾಗಿ ಹೋಗ್ಲೇಬೇಕು ವಾರಣಾಸಿಗೆ ಶಿವನ್ ನೋಡೋಕ್ಕೆ. 3 ದಿವಸ ಅಲ್ಲೇ ವಾರಣಾಸಿ ಫಿಕ್ಸ್ ಆಗ್ಬಿಟ್ಟಿದ್ದೀವಿ. ಸೊ ಇವಾಗ ನೋಡೋಣ, ಶಿವನ ಹೆಸರಲ್ಲಿ ಗಾಡಿಗೂ ಬಾಡಿಗೂ ಏನು ತೊಂದರೆ ಆಗದೆ ಇರೋಂಗೆ ನೋಡ್ಕೊಳಪ್ಪ ಅಂತ ಕೇಳ್ಕೊಂಡಿದೀವಿ. ಫೈನಲ್ ರಿಸಲ್ಟ್ ಏನಂತ ನಿಮಗೆ ತಮ್ನೇಲಲ್ಲಿ ಗೊತ್ತಾಗಿರತ್ತೆ, ಆದ್ರೆ ನಮಗಿನ್ನ ಗೊತ್ತಿರಲ್ಲ ಸ್ನೇಹಿತರೆ. ಬಾಯ್ಸ್ ಎಲ್ಲ ಫಿಕ್ಸ್ ಆಗಿದ್ದಾರೆ mentally. Let's do this adventure, once in a lifetime opportunity. ಈ ಥರ ಸಿಗೋದಿಲ್ಲ ನಮಗೆ. Sikkim to Varanasi boys, let's shoot. ಯಾಕೋ ಶಿವ ಸಾಥ್ ಕೊಡ್ತಾ ಇಲ್ಲ, ಮಳೆ ಬರ್ತಾ ಇದೆ ಜೋರಾಗಿ. ಬಾಯ್ಸ್ ಎಲ್ಲ ಗೇರ್ಸ್ ಹಾಕ್ಕೊತಾ ಇದ್ದಾರೆ. ನಮ್ಮದು ವಾಟರ್ ಪ್ರೂಫು, ಜಸ್ಟ್ ವೆಂಟ್ಸ್ ಎಲ್ಲ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ನೋಡೋಣ ಏನಾಗತ್ತೆ ಅಂತ. ಸಮಯ ಬಂದು 2:23 ಸ್ನೇಹಿತರೆ, ಮಧ್ಯಾಹ್ನ. ಯಾರಾ ಬಿರಿ ಮಳೆ, ಮುಂದೆ ಬೇರೆ ಅಲ್ಲಿ ಫ್ಲಡ್ ಅಲರ್ಟ್ ತೋರಿಸ್ತಾ ಇದೆ. ಪಟ್ನಾ ಆದಮೇಲೆ ರಿಷಿಕೇಶಲ್ಲೆಲ್ಲ ಹೆವಿ ಮಳೆ ಅಂತ ಗೊತ್ತಾಗಿದೆ. ಬಟ್ ರಿಷಿಕೇಶ್ಗೂ ನಮಗೂ ತುಂಬ ದೂರ ಇದೆ. ನೋಡೋಣ ಏನು ಸೀನ್ ಅಂತ. ಉತ್ತರ ಪ್ರದೇಶದಲ್ಲಿ ಎಲ್ಲ ಶಿವನಿಗೆ ಬಿಟ್ಟಿದ್ದೀವಿ, ನೋಡೋಣ ಏನಾಗತ್ತಂತ. ಆ ಕಡೆಯಿಂದ ಈ ಕಡೆ ಡೈವರ್ಷನ್, ಈ ಕಡೆಯಿಂದ ಆ ಕಡೆ ಡೈವರ್ಷನ್ನು, ಮಧ್ಯದಲ್ಲೆಲ್ಲ ರಸ್ತೆ ಖರಾಬಾಗಿದೆ. ಏನು ಹೇಳಿ ಫುಲ್ ಬೇಜಾರಾಗ್ತಾ ಇದೆ. ನಾವು ಈ ರೂಟೇ ತೊಗೊಂಬಾರ್ದಾಗಿತ್ತು ಅನಿಸ್ತಾ ಇದೆ. ಎಷ್ಟು ಡೈವರ್ಷನ್ಸು, ಅದು ಎಷ್ಟು ಮಡ್ ರೋಡು ಗೊತ್ತಾ. ಎಲ್ಲ ಕಡೆ ನಾವು ಸ್ಲೋ ಮಾಡ್ಕೊಳ್ಳೇಬೇಕು. ಇಲ್ಲೆಲ್ಲ ಸ್ಪೀಡಾಗಿ ಹೋದರೆ ಆ ಕಡೆ ಈ ಕಡೆ ತಿರುಗಾಕ್ಬಿಡುತ್ತೆ ಗಾಡಿ. ನೋಡಿ ಈ ಥರ. ಮತ್ತೆ ಇಲ್ಲಿ ಡೈವರ್ಷನಾ, ಮತ್ತೆ ಇದು 2 ವೇ, ಮತ್ತೆ ಆ ಕಡೆ ಡೈವರ್ಷನ್ನು, ಇದ್ದೇ ಆಗೋಗಿದೆ ಅವಾಗಿಂದ. ಇಂಥ ನನ್ನ ಮಕ್ಕಳು ಬೇರೆ, ನನ್ನ ಮಕ್ಕಳು ಚೆಚ್ಕೊಂಡು ಹೋದ್ರೆ ಏನು ಹೇಳಿ, ಆಫ್ ರೋಡು, ಮತ್ತೆ ಡೈವರ್ಷನ್ನ, ಮತ್ತೆ 5 ಕಿಲೋಮೀಟ್ರ್ 2 ಕಿಲೋಮೀಟ್ರಿಗೆ ಆ ಕಡೆ ಡೈವರ್ಷನ್, ಇದೇ ಆಗೋಗಿದೆ ಸ್ನೇಹಿತರೆ ಅವಾಗಿಂದ. ನೋಡಿ ಇಲ್ಲಿ ಆಫ್ ರೋಡು ಡೈವರ್ಷನ್ನು. ಇಲ್ಲಿ ಕರೆಕ್ಟಾಗಿ ಲೇನ್ ಮೇಂಟೈನ್ ಮಾಡಬೇಕು. ಸ್ವಲ್ಪ ಹ್ಯಾಂಡಲ್ ಬಾರ್ ಈ ಕಡೆ ಆ ಕಡೆ ಆಯಿತು ಅಂದರೆ ಜಾಲಿ 360 ಹೊಡಿತೀವಿ ನಾವು. ಮೊದಲೇ ಈ ಸಿಕ್ಕಿಮ್ ರೂಟ್ಸ್ ಎಲ್ಲ, ನಾರ್ತ್ ಸಿಕ್ಕಿಮ್ ಎಲ್ಲ ಮಾಡಿ ವೀಲು ರಿಮ್ಮು ಎಲ್ಲ ಲೈಟಾಗಿ ಬೆಂಡಾಗಿರುತ್ತೆ. ಅಂಥದ್ರಲ್ಲಿ ಆ ಥರ ಮಡ್ ಟೆರೇನು ಗ್ರಾವೆಲ್ ಟೆರೇನಲ್ಲಿ ಓಡಿಸಿದ್ರೆ ಏನು ಹೇಳಿ. ಇಲ್ಲಿ ನೋಡಿ, ಇಲ್ಲಿ ಏನೂ ಕಾಣಿಸ್ತಾ ಇಲ್ಲ ಮುಂದೆ ಒಂದು ಧೂಳಿ ಬಿಡ್ಸೋದಕ್ಕೂ. ಮತ್ತು ಮಟ್ ಇದು ಗ್ರಾವಲ್ಲು ಬೇಜಾರಾಗ್ಬಿಡತ್ತೆ ಗುರು ಹಿಂಗೆಲ್ಲ ಓಡಿಸ್ಬೇಕು ಅಂದರೆ. ಅಪ್ಪ ಹೊಡಿತಾನೇ ಇದೀವಿ ಗುರು.
ವರ್ಸ್ಟು ರೋಡ್ಸು ಗುರು, ಬಿಹಾರ್ ರೋಡ್ಸು ವರ್ಸ್ಟ್ ಅಂದರೆ ವರ್ಸ್ಟ್ ರೋಡ್ಸು. ಈ ಥರ ರೋಡ್ಸ್ ನೋಡೇ ಇಲ್ಲ ನಾನು. ವೆಸ್ಟ್ ಬೆಂಗಾಲ್ವರೆಗೂ ಕರೆಕ್ಟಾಗೇ ಇತ್ತು ಸ್ನೇಹಿತರೆ. ಅವನು ಯಾವಾಗ ಬಿಹಾರ್ ಬಂತೋ ಗಾಡಿನೇ ಮೂವ್ ಮಾಡೋಕ್ಕಾಗ್ತಾಯಿಲ್ಲ. ಆ ಕಡೆಯಿಂದ ಈ ಕಡೆ ಡೈವರ್ಷನು, ಈ ಕಡೆಯಿಂದ ಆ ಕಡೆ ಡೈವರ್ಷನು, ಗಳು ಬೇರೆ ಹೆಂಗೆಂಗೋ ಓಡಿಸ್ತಾರೆ. ಹಿಂಗೆ ಹೋದರೆ ವಾರಣಾಸಿಗೆ ಇವತ್ತೆಲ್ಲ ಹೋಗ್ಬೇಕು. ಯಾವಾಗ ಹೈವೇ ಬರುತ್ತೋ ದೇವ್ರಿಗೆ ಗೊತ್ತು. ಇದನ್ನ ಯಾವನ ಹೈವೇ ಅಂದ್ಬಿಟ್ರೆ ಯಪ್ಪ. ಹ್ಞೂ ಬರಪ್ಪ, ನೀನೊಬ್ಬ ಕಡಿಮೆ ಇದ್ದೆ. ಹೆಂಗುರು ಇರ್ತಾರೆ ಇಲ್ಲಿ ಜನ ಯಪ್ಪ. ಆಯ್ತಲ್ಲ ಗುರು, ನನ್ನ ಕೈಯಲ್ಲಿ ಓಡೋಗ್ಬಿಡ್ತೀನಿ ಇಲ್ಲಿಂದ ಮನೆಗೆ. ಸೀರಿಯಸ್ ಆಗಿ ನಡ್ಕೊಂಡು ಹೋಗ್ಬಿಡ್ತೀನಿ. ಪಾದಯಾತ್ರೆ, ಪಾದ ಅಲ್ಲ ಮೀದ ಯಾತ್ರ ಅಂದ್ಬಿಟ್ಟು ಮೆಂಟಲ್ ಆಗ್ಬಿಟ್ಟು ನಡ್ಕೊಂಡು ಹೋಗ್ಬಿಡ್ತೀನಿ ಮನೆಗೆ. ಸೊ ಇಲ್ಲೊಂದು ಹೈವೇ ಸಿಕ್ತು, ಇಲ್ಲಿ ಸೈಡ್ ಹಾಕಿದ್ವಿ. ಹೇಗೆ ಅನ್ಸ್ತಾ ಇದೆ?
ಪಾರ್ಟ್ಸ್ ಎಲ್ಲ ಉದ್ರೋಗಿದೆ, ಒಂದೊಂದು ಜೋಡಿಸ್ಕೋತಾ ಇದ್ದೀನಿ.
One of the worst roads ಅಲ್ವಾ ನೋಡಿರೋದ್ರಲ್ಲಿ.
One of the worst road in my entire life.
ನಾವು ಬ್ಯಾಂಗ್ಳೂರ್ ರೋಡ್ಸ್ಗೆ ಎಷ್ಟು ಕೊರಗ್ತೀವಿ, ಇದೇನಾದ್ರು ನೀವು ಬಿಹಾರ್ ರೋಡ್ಗಳು ಬಂದ್ಬಿಟ್ರೆ ಅಷ್ಟೇ, ಎಲ್ಲ ಉದ್ರ ಸ್ನೇಹಿತರೆ.
Last ಎಲ್ಲ ಉದ್ರೋಗುತ್ತೆ ಸೀರಿಯಸ್ ಆಗಿ.
ಗಾಡೀಲಿ ಏನೇನಿದೆ ಏನೇನಿಲ್ಲ ಗೊತ್ತೇ ಆಗ್ತಾ ಇಲ್ಲ, ಹಂಗಾಗಿದೆ. ನೋಡೋಣ, ವಾರಣಾಸಿ ಫಿಕ್ಸ್ ತಾನೆ?
ಸಮಾಧಾನ ಮಾಡ್ತೀನಿ. ವಾರಣಾಸಿ ಈ ವ್ಲಾಗ್ ಮಿಸ್ ಮಾಡಬೇಡಿ.
ಫಿಕ್ಸು. ಈ ವ್ಲಾಗ್ ಯಾರು ಮಿಸ್ ಮಾಡಂಗಿಲ್ಲ, ನಮಗಂತೂ memory.
Level full day and night.
ಇಲ್ಲಿ ಏನೋ ಪರವಾಗಿಲ್ಲ ರೋಡು, ಆದರೆ ಮಕ್ಕಳು ಬಸ್ಸಿಂದ ಹಂಗೆ ವಿಮಲ್ ಹೋಗಿತಾರೆ. ಅದೇನು ಅಪ್ಪ, ಒಬ್ಬೊಬ್ರು ಹಂಗಂಗೆ ಬರ್ತಾರೆ, ಹಾರನ್ ಇಲ್ದರೆ ಆ ಬಸ್ಸಿಂದ ಹಂಗೆ ಪುಕ್ಕಕ್ ಅಂತ ಉಗಿತಾರೆ, ನಮಗೆ ಬೀಳತ್ತೆ. ಅಪ್ಪ, hats off to Bihar people of India, number 1 ಕಣೋರೇ ನೀವೆಲ್ಲ. ವಿಮಲ್ ಇಂಡಸ್ಟ್ರಿ ಉದ್ಧಾರ ಆಗ್ತಾ ಇರೋದೇ ನಿಮ್ಮಿಂದ. ಹೈವೇ ಸಕ್ಕತ್ತಾಗಿದೆ ಇವಾಗ. ಪಕ್ಕದಲ್ಲಿ ರೈಲ್ವೆ ಟ್ರ್ಯಾಕ್ ಆಲ್ಮೋಸ್ಟ್ ಒಂದು 2 ಕಿಲೋಮೀಟರ್ಸ್ ಇಂದ ಪಕ್ಕದಲ್ಲಿ ಸ್ಟ್ರೇಟ್ ಆಗಿದೆ, ಪ್ಯಾರಲಲ್ ಟು ಹೈವೇ. ಆದ್ರೆ ಟ್ರೈನ್ ಇಲ್ಲ, ಟ್ರೈನ್ ಬಂದಿದ್ರೆ ಸಖತ್ತಾಗಿರೋ ಸ್ನೇಹಿತರೆ. ಚೇಚಾಡ್ತಾ ಇದೀವಿ. ಪೆಟ್ರೋಲು ಆಲ್ಮೋಸ್ಟ್ ರಿಸರ್ವ್ ಬಂದು 37 ಕಿಲೋಮೀಟರ್ ಆಗಿದೆ. ಬಟ್ ಎಲ್ಲೂ ಪೆಟ್ರೋಲ್ ಬಂಕ್ ಸಿಗ್ತಾ ಇಲ್ಲ, ಆದ್ರೂ ಬಿಡ್ತಾ ಇಲ್ಲ ಸ್ನೇಹಿತರೆ. 120ಯಲ್ಲೇ ಇದೀವಿ. ಎಷ್ಟು ದೊಡ್ಡ ರೈಲ್ವೆ ಲೈನ್ ಗುರು, ಪಕ್ಕದಲ್ಲೇನೆ, ಇನ್ನೂ ಅಲ್ಲಿವರೆಗೂ ಇದೆ. ಏ ಶಿಷ್ಯ, ಸುವರ್ಕೆ ಬಚ್ಚೆ. ಅದು ಯಾವ ಗ್ಯಾಪಲ್ಲಿ ಬರ್ತಾರೋ ಯಾವ ಗ್ಯಾಪಲ್ಲಿ ಹೋಗ್ತಾರೋ ಬಿಹಾರ್ ಅವ್ರಿಗೆ ಗೊತ್ತಾಗಬೇಕು. ಏನ್ ಗುರು ರೈಲ್ವೆ ಟ್ರ್ಯಾಕ್ ಇದು, ಕ್ರೇಜಿ. ಹೈವೇ ಪಕ್ಕದಲ್ಲೇ ಗುರು, ಹೋಗ್ತಾನೆ ಇದೆ ಗುರು. ಇಂಜಿನ್ ಓವರ್ ಹೀಟ್ ಆಗ್ತಾ ಇದೆ. ಲೇ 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 ನೋಡಿ ಸ್ನೇಹಿತರೆ, ಕೈಯಲ್ಲಿ ಏನೇನೋ ಇಟ್ಕೊಂಡು ಎಸಿತಾವ್ರು ಇವರು ಚಿಕ್ಕ ಹುಡುಗರು. ಸ್ಲೋ ಮಾಡಿ ಗೆಳೆಯರೇ, ಪೆಟ್ರೋಲ್ ಕಮ್ಮಿ ಇದೆ, ಚೆಚ್ಚಕ್ಕಾಗಲ್ಲ. ಇಂಜಿನು 50 ಡಿಗ್ರೀಸ್ ತೋರಿಸ್ತದೆ. ಫೈನಲಿ ಸಿಕ್ತು HP petrol bunk. ಇವಾಗ ಹೊಸ ತಲೆನೋವು ಏನಂತ ನೋಡಿದ್ರೆ, ಗ್ಯಾಸ್ಕೆಟ್ಟು ಏನಿಲ್ಲಿದೆ ಇದೇ ಓಪನ್ ಆಗಿಬಿಟ್ಟಿದೆ. ಸೊ ಅದು ವಾಪಸ್ ಹಾಕಬೇಕು. ಸೊ ಅದನ್ನು ಗ್ಯಾರೇಜ್ ಹುಡುಕ್ಬಿಟ್ಟು ಹಾಕ್ಸ್ಬೇಕು, ಇಲ್ಲಾಂದರೆ ಓಡ್ಸೋಕ್ಕಾಗಲ್ಲ. ಈ ಸ್ಕ್ರೂನ ಇದ್ರೊಳಗೆ ಹಾಕ್ಬಿಟ್ಟು ಇದನ್ನು ಟೈಟ್ ಮಾಡಬೇಕು. ಸೊ ಮುಂದೆ ಅದನ್ನು ಗ್ಯಾರೇಜ್ ಇದೆಯಾ ನೋಡಬೇಕು. ಸೊ ಇನ್ನು ವಾರಣಾಸಿಗೆ 455 ಕಿಲೋಮೀಟ್ರ್ ಇದೆ.
ನೋಡಿ ಹೆಂಗೆ ಬರ್ತಾಯಿದೆ ಸೌಂಡು. ಗ್ಯಾರೇಜ್ ಸಿಗೋವರೆಗೂ ಸ್ಲೋ ಆಗಿ ಓಡಿಸ್ಬೇಕು. ಹೊಸ ಥರ ತಲೆನೋವು ಇವಾಗ. ಶಿವ, ಕರ್ಸ್ಕೊಳ್ಳೇಬೇಕು ನೀನು, ಅದೆಲ್ಲ ಗೊತ್ತಿಲ್ಲ. ಗ್ಯಾರೇಜ್ಗೆ ಹಾಕಿಸ್ತೀಯ ಗಾಡಿನ, ಅದನ್ನು ಟೈಟ್ ಮಾಡಿಸ್ತೀಯ, ವಾರಣಾಸಿ ಕರ್ಸ್ಕೊಂತೀಯ ಅಷ್ಟೇ ಶಿವ, ಬೇರೆ ಮಾತೇ ಇಲ್ಲ ನೋಡು. ಹುಡುಗರು ಟೈಟ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ತೋರಿಸ್ದೆ ಬೋಲ್ಟ್ ಹೆಂಗೆ ಅಂತ. ಆ್ಯಕ್ಚುಲಿ ನಂದ್ರಲ್ಲೂ ಆಗೋದಿಲ್ಲ, ಟೀ ಸ್ಪ್ಯಾನರ್ ಬೇಕು. ಟೀ ಸ್ಪ್ಯಾನರ್ ಇವ್ರ ಹತ್ರ ಇಲ್ಲ. ಸೊ ಅದರಲ್ಲೇ ಏನೋ ಜುಗಾಡ್ ಮಾಡ್ತಾ ಇದಾರೆ ಅವ್ರ ಹುಡುಗರು. ಅದು ಗ್ಯಾಸ್ ಕೆಟ್ಟೆ ಹೋಗಿದೆ ಸೈಲೆನ್ಸರ್ದು. ಅವರು ನಟ್ಟೆಲ್ಲ ಫುಲ್ ಟೈಟ್ ಮಾಡಿದ್ದಾರೆ. ಸೊ ಆರಾಮಾಗಿ ಓಡಿಸ್ಬೋದು. ಎಲ್ಲಾನ ರಾಯಲ್ ಎನ್ಫೀಲ್ಡು ಸರ್ವಿಸ್ ಸೆಂಟರ್ಗೆ ನಿಲ್ಲಿಸ್ತೀವಲ್ವ, ಯಾಕಂದರೆ 5000 ಕಿಲೋಮೀಟ್ರ್ ಮೇಲೆ ಹೊಡೆದಿದ್ದೀವಿ. ತುಂಬ ಆಫ್ ರೋಡ್ ಬೇರೆ ನಾರ್ತ್ ಸಿಕ್ಕಿಮ್ದೆಲ್ಲ. ಸೊ ಅಲ್ಲಿ ಬಂದು ಗ್ಯಾಸ್ ಕೆಟ್ಟೆ ಚೇಂಜ್ ಮಾಡಿಸ್ಕೊಬೇಕು. ನೋಡೋಣ ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ಹೊಡಿತೀವಿ. ಇನ್ನು 436 ಕಿಲೋಮೀಟ್ರ್ ಇದೆ ಸ್ನೇಹಿತರೆ. ಬೆಳಗಿನ ಜಾವ 3 ಗಂಟೆಗೆ ರೀಚ್ ಆಗ್ತೀವಿ ಅಂತ ತೋರಿಸ್ತಾ ಇದೆ. ಸಮಯ ಬಂದು 6:25. ಸೊ ಪ್ಲ್ಯಾನ್ ಏನಂದರೆ ಒನ್ ಒನ್ ಅವರ್ಗೆ ಪಿಟ್ ಸ್ಟಾಪ್ ಕೊಡೋಣ ಅಂತ. ಒನ್ ಒನ್ ಅವರ್ಗೆ ರಿಲ್ಯಾಕ್ಸ್ ಮಾಡಿಕೊಂಡು ಸ್ವಲ್ಪ ಎಕ್ಸಸೈಸ್ಗಳು ಮಾಡಿಕೊಂಡು ಟೀಗಿ ಕುಡ್ಕೊಂಡು ಪೀಸಾಗಿ ಹೋಗೋಣ ಅಂತ ಪ್ಲ್ಯಾನು. ನೋಡೋಣ ಏನಾಗುತ್ತೆ ಅಂತ. 7:30ಗೆ ಪಿಟ್ ಸ್ಟಾಪ್ ಕೊಡೋಣ. ಸೊ ಸ್ನೇಹಿತರೆ, ತುಂಬಾ ಅನಾಹುತ ಆಗ್ತಾಯಿದೆ. ಯಾಕಂದರೆ ರೋಡು ಚಪ್ರಾ ರೋಡ್ ಹೈವೇ ಇನ್ನೂ ಕನ್ಸ್ಟ್ರಕ್ಷನಲ್ಲಿದೆ. ಗೋಪ್ರೋ ಅಥವಾ ಗೂಗಲ್ ಮ್ಯಾಪು ನಮ್ಗೆ ಅಲ್ಲಿ ಕರ್ಕೊಂಡೋಗಿ 1 ಅವರ್ ವೇಸ್ಟ್ ಮಾಡಿಸ್ತು, ಅಲ್ಲಲ್ಲೇ ಸುತ್ತಿಸಿ ಸುತ್ತಿಸಿ. ಆಮೇಲೆ ನೋಡಿದ್ರೆ ಸಡನ್ನಾಗಿ ಯಾವುದೋ ಪ್ಲಾಸ್ಟಿಕ್ಕು ಏನೋ ಐಟಮ್ಮು ರೋಡಲ್ಲಿತ್ತು. ನಾನು ಒಂದು ಲಾರಿನ ಹಿಂಗೆ ಒಬ್ಬರು ಬ್ಯಾಟ್ರಿ ಕೂಡ ಸ್ವಿಚ್ ಆಫ್ ಆಗೋಯ್ತು ಸ್ನೇಹಿತರೆ. ಸೊ ತುಂಬ ಸೈನ್ಸ್ ಬಂತು, ಇನ್ನು ಗಾಡಿ ಓಡಿಸ್ಬಾರ್ದು ಅಂತ ನಾವೇ ನಿರ್ಧಾರ ಮಾಡಿ 200 to 300 kilometers ದೂರ ನಿಲ್ಸಿದೀವಿ. ಇಲ್ಲೂ ಶಿವಾನೇ ಇದ್ದಾನೆ, ಮೋಸ್ಟ್ಲಿ ಅವನೇ ಕರ್ಸ್ಕೊಂಡೇನೋ ಇಲ್ಲಿ ಗಾಡಿ ಹೊಡಿಬೇಡಿ ಅಂತ. Because almost ನಾನೊಂದು ಪ್ಲಾಸ್ಟಿಕ್ ಏನೋ ಐಟಮ್ ಕೆಳಗೆ ಬಿದ್ದಿತ್ತು, ಅದಕ್ಕೆ ಹೊಡೆದ್ಬಿಟ್ಟೆ. ದೇವ್ರ ದಯದಿಂದ ಏನೂ ಆಗಿಲ್ಲ. ನನ್ನ ಹಿಂದೆ ವರುಣ್ ಇದ್ರು, ಅವರು ಅಲರ್ಟ್ ಆದರು. ನನ್ನ ಹಿಂದೆ ಅವ್ರ ಹಿಂದೆ ಮಧು ಇದ್ರು. ಮೂರು ಜನನೂ ಅಲರ್ಟ್ ಆಗಿ ಲೆಫ್ಟ್ಗೆ ಹೇಳ್ಕೊಂಡ್ವಿ. ಗಾಡಿ ರಿಯಲಿ ಗ್ರೇಟ್ ಸ್ನೇಹಿತರೆ, ಗಾಡಿ ಅಳ್ಳಾಡ್ಲೇ ಇಲ್ಲ. ಪ್ಲಾಸ್ಟಿಕ್ ಅದು ಹೊಡೆದಿದ ತಕ್ಷಣ ಅದು ರೈಟ್ ಸೈಡ್ ಎಗ್ರೋಯ್ತು. ಅದೇನಂತನೂ ಗೊತ್ತಿಲ್ಲ. ಅದು ಹೈವೇಲಿತ್ತು, ಮಿಡಲಲ್ಲಿ ನೋಡ್ಕೊಳ್ಳಿಲ್ಲ. ಆಲ್ಮೋಸ್ಟ್ ಒಂದು ಸಮಯ ಬಂದು 10:30 ಆಗಿದೆ ಸ್ನೇಹಿತರೆ. ಸೊ ಆಲ್ಮೋಸ್ಟ್ ಒಂದು 10:15ವರೆಗೂ ರೈಡ್ ಮಾಡಿದ್ದೀವಿ ಮಾರ್ನಿಂಗ್ 8:30ಯಿಂದ. ಸೊ ನಂಗೆ ಗೊತ್ತಿಲ್ಲ ಎಷ್ಟು ಅವರ್ ಅಂತ ಡೇ, ನಂಗೆ ಅಷ್ಟು ಎಕ್ಸಾಸ್ಟ್ ಆಗಿದ್ದೀನಿ. Maybe sometimes we don't have to push our self ಅನಿಸ್ತು. ಶಿವನ ನಿರ್ಧಾರ, ಏನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲೇ ಹೈವೇಲಿ ಪಾರ್ಕ್ ಮಾಡಿ ಇವಾಗ ಹೋಟೆಲ್ ಚೆಕ್ ಇನ್ ಆಗ್ತಾ ಇದ್ದೀವಿ. ನಾಳೆ ಬನಾರಸ್ಗೆ ಹೋಗ್ತಾ ಇದ್ದೀವಿ. ನಿಮ್ಮ ಪ್ರೀತಿಯ Gowtham Naidu signing off from GN Talkies. Good bye.